Chikkaballapur taluk Dinnegerehalli ವಾಸಿ ಶರತ್ ಎಂಬ ಇಪ್ಪತ್ನಾಲ್ಕು ವರ್ಷದ ಪೈಂಟರ್ ಕೆಲಸ ಮಾಡ್ತಿದ್ದ ಯುವಕ ನೇಣಿಗೆ ಶರಣಾಗಿದ್ದಾನೆ. ಮೃತಪಟ್ಟಿರುವ ಶರತ್ಗೆ ಅದೇ ಗ್ರಾಮದ ವೆಂಕಟೇಶ್, ಪ್ರಸನ್ನ ಹಾಗೂ ಲಕ್ಷ್ಮೀನಾರಾಯಣ ಎಂಬ ಮೂರು ಜನ ಸ್ನೇಹಿತರು ಕಳೆದ ಹದಿನೈದು ದಿನಗಳಿಂದ ಟಾರ್ಚರ್ ಕೊಡ್ತಿದ್ರು. ಮೊಬೈಲ್ನಲ್ಲಿ ಬೆದರಿಕೆ ಹಾಕ್ತಿದ್ರು. ಎರಡು ಬಾರಿ ಗಲಾಟೆ ಮಾಡಿಕೊಂಡಿದ್ದು ಮೊಬೈಲ್ ಕಸಿದುಕೊಂಡಿದ್ದರು. ಚಿತ್ರಾವತಿ ಬಳಿ ಇರುವ ಡಾಬಾದಲ್ಲಿ ಚೆನ್ನಾಗಿ ಕುಡಿಸಿ ರಕ್ತಗಾಯ ಮಾಡಿದ್ದರು. ಅವರ ಕಿರುಕುಳದಿಂದಲೇ ನೇಣು ಹಾಕಿಕೊಂಡಿರುವುದಾಗಿ ಶರತ್ ತಾಯಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ಬೆನ್ನಲ್ಲೇ ಪೊಲೀಸರು ಆ ಮೂರು ಜನರನ್ನ ಅರೆಸ್ಟ್ ಮಾಡಿ ಎಫ್ಐಆರ್ ದಾಖಲಿಸಿದ್ದಾರೆ.
ಫೋನ್ ಮಾಡಿ ಕರ್ಸ್ಕೊಂಡು ಬೆಳಗ್ಗೆ ಡಾಬಾ ಹೋಟ್ಲಂತ ಎಲ್ಲೋ ಚಿತ್ರಾವತಿ ಹತ್ರ ಅಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಕುಡಿಸಿ ರಾತ್ರಿ ಎಲ್ಲ ಅಲ್ಲೇ ಅವನ ಮನೆಗೆ ಬರಿಲ್ಲ, ಆಚೆಗೆ ಹೋಗಿದ್ದ ಮಗು. ಅವತ್ತೆಲ್ಲ ಫೋನ್ ಕಿತ್ಕೊಂಡು ರೌಡಿಗಳನ್ನ ಕರ್ಕೊಂಬಂದು ಗಲ್ಲಾಪಟ್ಟಿ ಹಿಡ್ಕೊಂಡು ಹೊಡೆಯೋಕೆ ಹೊಡೆದು ಎಲ್ಲ ಮಾಡೋಗವ್ರಪ್ಪ. ನನಗಿವಾಗ ಯಾರಪ್ಪ ದಿಕ್ಕೋ, ಹಿಂಗೆ ಭಯ ಇಕ್ಕಿಸ್ತಾರಮ್ಮ ಇಂಥವರೇ ಅಂತ ಹೇಳಿದ್ನಪ್ಪ ಮೂವರು. ವೆಂಕಟೇಶ್ನು, ಅವನು ಪ್ರ ಇವನು ಪ್ರಸನ್ನು, ಅವನ ಹೆಸರು ಲಕ್ಷ್ಮೀನಾರಾಯಣ ಅಂತ ಇವ್ರು ಮೂವರ ಹೆಸರು ಹೇಳಿದ್ನಪ್ಪ. ನಂಗೆ ನಂಗೆ ಭಯ ಇಕ್ಕಿಸ್ತಾವ್ರೆ.
ಇನ್ನು ಶರತ್ ಸಾವಿಗೆ ಕಾರಣರಾದ ಮೂರು ಜನ ಬಂಧಿತರಲ್ಲೊಬ್ಬ ವೆಂಕಟೇಶ್ ಎನ್ನುವವನು ಇತ್ತೀಚೆಗೆ ನಗರದ ಇಂದಿರಾ ನಗರದಲ್ಲಿ ಕೊಲೆಯಾಗಿದ್ದ ಸಾದಲಿ ಅಂಜಿ ಪ್ರಕರಣದಲ್ಲಿ ಜೈಲು ಸೇರಿರುವ ಅತ್ತಿಗೆ ಮತ್ತು ಮೈದುನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಎನ್ನಲಾಗಿದೆ. ಅಲ್ಲದೆ ಜೈಲು ಸೇರಿರುವ ರಘು ಮತ್ತು ವೆಂಕಟೇಶ್ ಎನ್ನುವವನಿಗೂ ಗಲಾಟೆಯಾಗಿ ವಾರ್ನ್ ಮಾಡಲಾಗಿತ್ತು ಎನ್ನಲಾಗಿದೆ.
ಏನಾಗಿದೆ, ಹದಿನಾರನೇ ತಾರೀಕು ಇವರೆಲ್ಲ ಬರ್ತಡೇ ಏನೋ ಅವನು ಈ ದಿನಗರಳ್ಳಿ ಒಬ್ಬ ಹುಡುಗ ವೆಂಕಟೇಶ್ ಅಂತ ಹೇಳಿ ಸರ್, ಅವ್ನು ಬಂದು ಬರ್ತಡೇನ ಆಚರಣೆ ಮಾಡ್ಕೊಂಡಂತೆ ನೈಟು, ಅಂದರೆ ಹದಿನೈದನೇ ತಾರೀಕು ನೈಟು ಆಚರಣೆ ಮಾಡಿಕೊಂಡು ಏನು ಮಾಡಿಕೊಂಡ್ರು ಗೊತ್ತಿಲ್ಲ. ಬೆಳಗ್ಗೆನೆ ಬಂದುಬಿಟ್ಟು ಒಂದು ಹತ್ತೈದು ಜನ ಸರ್, ವೆಂಕಟೇಶ, ಅವನು ಸಂತೋ ಪ್ರಸನ್ನ ಅಂತ ಒಬ್ಬ, ಲಕ್ಷ್ಮೀನಾರಾಯಣ ಅಂತ ಒಬ್ಬ, ಒಂದು ಅವ್ರ ಇತರರು ಒಂದು ಐದಾರು ಜನ ಬಂದುಬಿಟ್ಟು ಹೊಡಿತಾಯಿದ್ರು ಸರ್ ಅವನ್ನ. ಇಲ್ಲಿ ಮನೆ ಹತ್ರ ಹಾಕ್ಕೊಂಡು ಹೊಡಿತಾಯಿದ್ರು. ಬಟ್ ನಾನು ಆ ಕಡೆಯಿಂದ ಬಂದೆ, ನಾನು ಆ ಕಡೆ ಹ್ಯಾಂಡಿಕ್ಯಾಪ್ ನಾನು ಹತ್ತಕ್ಕಾಗಲಿಲ್ಲ, ಬೈದು ಕಳಿಸ್ದೆ ಅವ್ರನ್ನ. ಕಳಿಸ್ದೆ ಕಳಿಸಿದ್ರು ಮತ್ತು ಅವ್ನು ಬಿಡಲಿಲ್ಲ ಅವರು. ಆಮೇಲೆ ಅವ್ನು ಬೈದೆ ಬರೋ ಅಷ್ಟೊತ್ತಿಗೆ ಇವರು ಹುಡುಗರೆಲ್ಲ ಚಿಂತಿಸ್ಬಿಟ್ಟು ಹೊರಟೋಗಿದ್ರು ಸರ್. ಆವತ್ತಿಂದ ಅದು ಇದೆ ಸರ್, ಅವ್ರ ಗಲಾಟೆ ಆವತ್ತಿಂದ ಇದೆ. ನಿನ್ನೆ ನಿನ್ನೆಯಿಂದ ಅವನು ಬೆಳಗ್ಗೆಯಿಂದ ಟಾರ್ಚರ್ ಕೊಟ್ಟಿದ್ದಾರೆ ಅವನಿಗೆ. ಆ ಫೋನ್ ಸಿಗ್ತಾ ಇಲ್ಲ ನಮಗೆ ಆ್ಯಕ್ಚುಲಿ. ಫೋನಲ್ಲಿ ಮಾತಾಡಿದ್ದಾರೆ, ಟಾರ್ಚರ್ ಕೊಟ್ಟಿದ್ದಾರೆ. I think ಅವನು ಆ ಬೈಕೆ ಅವನು.
ಒಟ್ನಲ್ಲಿ ಈಗ ಪೊಲೀಸ್ ಕಸ್ಟಡಿಯಲ್ಲಿರುವ ಈ ಮೂವರ ವಿಚಾರಣೆ ವೇಳೆ ಇನ್ನು ಯಾವ್ಯಾವ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದು ತಿಳಿಯಲಿದೆ. K S Narayanaswamy, E news T V, Chikkaballapur.